ಅನ್ನೋದು ಇಂಪಾರ್ಟೆಂಟ್ ಇಲ್ಲ. ಇಲ್ಲಿ ಬಂದಿರಿ ಅಂದ್ರೆ ನಿಮ್ಮನ್ನ ಕರ್ಕೊಂಬಂದವ್ರು ಪರಮಾತ್ಮ. ನನಗೆ ಮೂವತ್ತೈದು ವರ್ಷ ಮೊದಲು ಕರ್ಕೊಂಬಂದ ಪರಮಾತ್ಮ ಈಗ ನಿಮ್ಮನ್ನ ಕರ್ಕೊಂಬಂದ. ಖುಷಿ ಆಯ್ತಾ? ವಾಪಸ್ ಹೋಗೋದ್ರೊಳಗಾಗಿ ಐದು ಮಾತು ನೆನಪಿಟ್ಕೊರಿ ಊಟದ ಬಗ್ಗೆ. ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು ಕುಡೀರಿ. ನೀರು ಹೆಂಗೆ ಕುಡಿಬೇಕಂದ್ರೆ ಕೂತು ನೀರು ಚಹಾ ಕುಡ್ದಂಗೆ ಕುಡಿಬೇಕು. ರಾತ್ರಿ ಊಟ ಮನ್ಕೊಳಕ್ಕಿಂತ ಎರಡು ತಾಸು ಮೊದಲು ಆರಕ್ಕೆ ಮಾಡ್ರೆ ನಂಬರ್ ಒಂದ, ಏಳು ಎರಡು ಎಂಟು ಲಾಸ್ಟ್ ಎಮರ್ಜೆನ್ಸಿ ಓಕೆ. ರಾತ್ರಿ ಊಟ ಕಡಿಮೆ ಮಾಡ್ರಿ. ಊಟದಾಗ ನಾಲ್ಕು ನಿಯಮಗಳು. ಬಾಯಿ ಒಳಗೆ ನೀರಾಗಿ ಒಳಗೆ ಹೋಗ್ಬೇಕು ಒಂದು, ಖುಷಿಯಿಂದ ಉಣ್ಬೇಕು ಎರಡು, ಪರಮಾತ್ಮ ಅರ್ಪಣೆ ಮಾಡಿ ಊಟ ಮಾಡ್ಬೇಕು ಮೂರು, ಏಕ್ದಮ್ ಭಗವಂತಗ ಪವಿತ್ರ ಹೆಂಗ ನಾವು ಬಾನ ಹಿಡಿತೀವಲ್ಲ ಅಷ್ಟು ಶುದ್ಧ ಊಟ ಮಾಡ್ಬೇಕು. ಅನ್ನದಂತೆ ಮನಸ್ಸು, ಮನಸ್ಸಿನಂತೆ ಜೀವನ. ಸಕ್ರಿ ಬಂದ್ ಮಾಡ್ರಿ, ಮನ್ಯಾಗ ಸಕ್ರಿ ತರಬೇಡ್ರಿ. ಸಕ್ರಿ ಜಾಗದಾಗ ಕರಿ ಬೆಲ್ಲ ತೊಗೊಂಬರ್ರಿ. ಕರಿ ಬೆಲ್ಲ ಯಾಕಂದ್ರ ಕೆಮಿಕಲ್ ಇರುದಿಲ್ಲ. ಬಿಳಿ ಬೆಲ್ಲ ಭಯಂಕರ ಕೆಮಿಕಲ್ ಹಾಕಿರ್ತಾರ, ವಿಷ ಇರ್ತದ್ರಾಗ. ರೊಕ್ಕ ಗಳಿಸಲುವಾಗ ಅವರು ಅವ್ರು ಚಂದ ಕಾಣ್ಲಿ ಅಂತ ಕೊಡ್ತಾರ. ನಿಮಗ ನಮಗ್ ಸೆಲೆಕ್ಟ್ ಮಾಡ್ಬೇಕು. ಉಪ್ಪು ಬಂದ್ ಮಾಡ್ರಿ. ಉಪ್ಪಿನ ಬದ್ಲಿ ಸೇಂದ್ರ ಲವಣ ಅಂತ ಬರ್ತದ, ಅದನ್ನ ಅದು ಅರವತ್ತು ರೂಪಾಯಿ ಕಿಲೋ ಇದ್ರೆ ಇದು ಐವತ್ತು ರೂಪಾಯಿ ಕಿಲೋ ಇರ್ಬೋದು, ಭಾಳ ಅದ್ರ ಹತ್ತು ರೂಪಾಯಿ ಡಿಫ್ರೆನ್ಸ್ ಇರ್ತದೆ. ಓಕೆ, ಮೈದಾ ಜಾಗದಾಗ ಗೋಧಿ ಹಿಟ್ಟು ಯೂಸ್ ಮಾಡ್ರಿ, ಜೋಳದ ಹಿಟ್ಟು ಮಾಡಿ ಸಜ್ಜಿ ಹಿಟ್ಟು ಮಾಡ್ರಿ, ಬಟ್ ಮೈದಾ ಯೂಸ್ ಮಾಡಬೇಡ್ರಿ. ಒಂದ್ ಎರಡನೇ ಒಂದು ಸಲ ಒಂದು ಪೀಸ್ ಓಕೆ, ನೋ ಪ್ರಾಬ್ಲಮ್. ಊಟ ಮಾಡೋ ಪದ್ಧತಿ ಆಯ್ತು. ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡೀರಿ. ನಾಷ್ಟಾ ಅವಾಯ್ಡ್ ಮಾಡ್ರೆ ಭಾಳ ಚಲೋ. ಹಣ್ಣು ತಿನ್ರಿ. ಹಣ್ಣು ಯಾವಾಗಲೂ ಊಟದಕ್ಕಿಂತ ಮೊದಲು ತಿನ್ಬೇಕು. ಊಟ ಮಾಡಿ ಬಾಳೆಕಾಯಿ ತಿಂತಿದ್ವಲ್ಲ, ಅದು ರಾಂಗ್ ಅದ. ನಾವು ಹಣ್ಣು ಹಳ್ಳ್ಯಾಗ ಊಟ ಮಾಡಿ ಹಣ್ಣು ತಿನ್ನೋದು ರಾಂಗ್ ಅದ. ಮೊದಲು ಹಣ್ಣು ತಿನ್ರಿ, ನಂತರ ಊಟ ಮಾಡ್ರಿ. ಓಕೆ, ಎಷ್ಟು ಸಾಧ್ಯ ಅದ ವಾರಕ್ಕೊಮ್ಮೆ ಉಪವಾಸ ಮಾಡ್ರಿ, ನಿಮ್ಮ ಆರೋಗ್ಯ ಚಲೋ ಇರ್ತದೆ. ಇದು ಊಟದ ಬಗ್ಗೆ ಮುಗೀತು. ಇನ್ನು ವಾಪಸ್ ಮೌಂಟ್ ಹೌದಿಂದ ಊರಿಗೆ ಹೋದಾಗ ಏನಪ್ಪ ಮಾಡ್ಕೋಬೇಕು? ಐದು ಐದಕ್ಕೆ ಏಳು ತಣ್ಣೀರಿಂದ ಮುಖ ತಕ್ಕೋರಿ, ಹದಿನೈದು ನಿಮಿಷ ಒಂದು ಧ್ಯಾನ ಮಾಡಿ. ನಾ ಮೂರಕ್ಕೆ ಏಟ್, ನೀವು ಐದಕ್ಕೆ ಕರಿ ಹೇಳ್ರಿ. ಎಮರ್ಜೆನ್ಸಿ ಏನು ಯಾರ್ದೋ ಡ್ಯೂಟಿ ಏನು ಇರುದಿಲ್ಲ, ಯಾರೊಬ್ರು ಇರ್ಬೋದು, ಆದ್ರೆ ಏಳದು ಮಾತ್ರ ಐದಕ್ಕೆ ಶುರು ಮಾಡಿ. ಎದ್ದು ಮುಖ ತಕ್ಕೊಂಡು ಬೇರೆ ಜಾಗ ಕೂತು ಧ್ಯಾನ ಮಾಡಿ. ಎದ್ದು ನಿಮ್ಮ ಮುಖ ನೋಡ್ಕೋಬೇಡ್ರಿ, ಭಗವಂತ ನೋಡ್ರಿ. ಎರಡನೇದು, ಊಟ ಮಾಡೋ ಮುಂದೆ ಮಾತಾಡೋದು, ಟಿವಿ ನೋಡೋದು ಬಂದ್ ಮಾಡ್ರಿ, ಶಾಂತಿಯಿಂದ ಊಟ ಮಾಡಿ. ರಾತ್ರಿ ಹತ್ತಕ್ಕೆ ಮನ್ಕೊಳಕ್ ಪ್ರಯತ್ನ ಮಾಡ್ರಿ. ಒಂಬತ್ತಕ್ಕೆ ಮನ್ಕೊಂಡ್ರೆ ವಜ್ರ ಆಗ್ತೀರಿ, ಹತ್ತಕ್ಕೆ ಬಂಗಾರ ಆಗ್ತೀರಿ, ಹತ್ತುವರೆಗೆ ಬೆಳ್ಳಿ, ಹನ್ನೊಂದಕ್ಕೆ ಕಬ್ಬಣ, ಹನ್ನೆರಡಕ್ಕೆ ರಾಕ್ಷಸ. ಇಲ್ರಿ ನಮ್ದು ಡ್ಯೂಟಿ ಅದ, ನೋ ಪ್ರಾಬ್ಲಮ್. ಹಬ್ಬದ, ಹುಣ್ಣಿಮೆದ, ಲಗ್ನ, ಮುಹೂರ್ತ ನಿಮ್ಗೆ ಎಂದೂ ಬೇಡ ಅನ್ನೋದಿಲ್ಲ. ಮನ್ಕೊಳ ಮುಂದೆ ಐದು ವರ್ಷದವ್ರಾಗ್ರಿ. ಅಣ್ಣವ್ರು ಹೆಂಗಿದ್ರೆ ಐದು ವರ್ಷದವ್ರದ? ರಾಜ ಗೌಡ್ರು ಹೆಂಗಿದ್ರು? ಪಾಟೀಲ್ರ ನೋಡಿ ಮುಖ ಹೆಂಗಾಯ್ತು, ನಂಗೆ ಮುಖ ಆಯ್ತಿಲ್ಲ. ಅದಕ್ಕೆ ಮಕ್ಕಳು ಮನ್ಕೊಳ್ಳೋ ಮುಂದೆ ಸಣ್ಣ ಹುಡುಗ ಆಗಿ ಮನ್ಕೊಂಡ್ಬಿಡ್ರಿ ಐದು ವರ್ಷ. ಇದಕ್ಕೆ ಸೌಂಡ್ ಸ್ಲೀಪ್ ಅಂತ ಹೇಳ್ತಾರೆ. ಜಂಜಟ್ ಎಲ್ಲ ಕಚರ ಹಿಡ್ಕೊಂಡು ಕೊಂಡ್ಕೊಂಬೇಡ್ರಿ. ಹಾಸಿಗೆಗೆಲ್ಲ ಅದನ್ನ ಸೈಡ್ನಾಗ ಇಟ್ಟು, ಹಾಸಿಗೆ ಹಂಗೆ ಮೊದಲು ಸಣ್ಣಾಗಿದ್ದ ಇದು ಹಾಕ್ತಿರಲ್ಲ ಅಲ್ಲಿ ತಗಡು ಬರ್ತಾವ ಅಂತೇಳಿ, ಹಂಗ ನಿಮ್ಗ ಪ ಪವಿತ್ರತೆ ಪರಮಾತ್ಮ ನೆನಪಿನ ಶಕ್ತಿ ಮಾಡ್ಕೊಂಡ್ ಮನ್ಕೊ. ನಾಲ್ಕನೇದು, ಈ ಭೂಮಿಯಾಗ ನಿಜವಾದ ಸುಖಿ ವ್ಯಕ್ತಿ ಯಾರಂದ್ರೆ ಭಾಳ ಚಂದದವ್ರು ಸುಖಿ ಇಲ್ಲ.
ಯಾರ ಮನಸ್ಸು ಕಂಟ್ರೋಲ್ ಮಾಡ್ತಾರೆ ಸುಖಿದಾರ. ಇಲ್ಲಿಂದ ಹೋಗಿ ಒಂದು ಸಣ್ಣ ಕೆಲಸ ಮಾಡ್ರಿ, ಅರ್ಧ ತಾಸು ಓಂ ಶಾಂತಿ ಹೋರಿ. ನುಕ್ಸಾನ್ ಇಲ್ಲ, ಫಾಯ್ದೆನೇ ಅದ. ನಾ ಇಡೀ ಜೀವನ ಕೊಟ್ಟಿನಿ, ಎರಡು ಗೌರ್ಮೆಂಟ್ ಜಾಬ್ ಬಂದಿದ್ದು ಬಿಟ್ಟೀನಿ, ಒಂದು ಸೆಕೆಂಡ್ನಾಗ ಪರಮಾತ್ಮನಿಗೆ ಬಂದೀನಿ. ಅಷ್ಟು ಬೇಡ, ಅರ್ಧ ತಾಸು ಆಲ್ರೆಡಿ ಎಲ್ಲ ಜೀವನ ಮಾಡಿ ನೋಡಿರ್ಲ, ಲಗ್ನ ಮುಹೂರ್ತ ಎಲ್ಲ ಮಾಡ್ರಿ, ಅರ್ಧ ತಾಸು ಓಂ ಶಾಂತಿ ಹೋರಿ. ಮೂರು ತಿಂಗಳದಾಗ ನಿಮ್ಮ ಜೀವನ ರೂಪರೇಖೆ ಚೇಂಜ್ ಆಗ್ತದೆ. ಲಾಸ್ಟ್ನಾಗ ನಾವೆಲ್ಲರೂ ಜೀವನದಾಗ ಖುಷಿಯಾಗಿರ್ಬೇಕಂದ್ರೆ ಐದು ಮಾತ್ರೆ ತಗೋಬೇಕು. ದಾದಿ ಜಾನಕಿ ಕೊಟ್ಟಿದ್ರು, ಒಂದು ನೂರ ನಾಲ್ಕು ವರ್ಷ ವಯಸ್ಸಿತ್ತವ್ರಿಗೆ. ಮೊದಲೇ ಗುಳಿಗೆ ತಾಳ್ಮೆ, ಗಂಡ ಹೆಂಡರ ತಾಳ್ಮೆ, ಸಣ್ಣ ಸಣ್ಣ ಮಾತಿಗೆ ಸಿಟ್ಟಿಗೆ ಬರೋದು ಬೇಡ. ಪ್ರೀತಿ ನಿಮ್ಮ ಅಕ್ಕ, ನಿಮ್ಮ ತಂದೆ ತಾಯಿಗೆ ಅಥವಾ ನಿಮ್ಮ ಮಕ್ಕಳಿಗೆ ಎಷ್ಟು ಪ್ರೀತಿ ಮಾಡ್ತಿರಲ್ಲ, ಮತ್ತೊಬ್ಬರಿಗೆ ಅಷ್ಟೇ ಪ್ರೀತಿ ಮಾಡಿ. ಮೂರನೇದು ಶಾಂತಿ, ನಿಮ್ಮ ಮುಖದಾಗ ಗುಲಾಬಿ. ಏನು ಹೆಸರನ್ನ? ಹಾಂ, ನಿಖಿತಾ. ಮಂದಿ ಮಾತಾಡ್ಬೇಕು ಓಣ್ಯಾಗ, ಏನ್ರಿ ನಿಖಿತಾ ಹುಡುಗಿ ನೋಡ್ರಿ, ಕುಮಾರಿ ಫಸ್ಟ್ ನಂಬರ್ ಒಂದು, ಯಾವಾಗ ನಾವು ಕೂತಿರ್ತಾರೆ, ಹಿಂಗೆ ಮಾತಾಡ್ಬೇಕು. ಯಾಕೆ ಜಗಳ ಅನ್ಬೇಡ. ನೀವು ಎಲ್ಲಿ ಕೆಲಸ ಮಾಡ್ತಾರೆ ನಿಮ್ಮ ಹೆಸರು ತಗೋಬೇಕು. ಈ ಪಾಟೀಲ್ರ ಅದಾರ, ಏ ಒನ್ ನಂಬರ್ ರೀ, ಇವ್ರು ಎಷ್ಟು ಚಂದರ ಎಷ್ಟು ರೊಕ್ಕದ ಯಾರಿಗೇನು ಮಾಡಿ ತಗೊಂಡು ಇವ್ರ ನೇಚರ್ ಹೆಂಗದ ನೋಡ್ತಾರೆ ಜನ. ನಾಲ್ಕನೇದು ಖುಷಿಯಾಗಿರಿ, ಯಾಕಂದ್ರೆ ಇದು ತಂದಿಲ್ಲ ಇದನ್ನು ತಂದಿಲ್ಲ, ಸುಮ್ಮನೆ ಟೆನ್ಷನ್ ಜೀವನದಾಗ. ಎಷ್ಟು ದಿನ ಬದುಕತ್ತಿ ಖುಷಿಯಾಗಿ ಬದುಕ್ರಿ. ಯಾವಾಗ ಕೊರೋನಾ ಬರ್ತದೆ, ಯಾವಾಗ ರೋಗ ಬರ್ತದೆ, ಯಾವಾಗ ಹಾರ್ಟ್ ಅಟ್ಯಾಕ್ ಏನು ಕೊಡ್ತದೆ, ಎಷ್ಟು ದಿನ ಇರ್ತೀರಿ ಖುಷಿಯಿಂದಿರ್ರಿ. ಮೂರ್ನೂರ ಐವತ್ತು ಕೋಟಿ ರೂಪಾಯಿ ಬ್ಯಾಂಕ್ನಾಗಿದ್ದು ಸೂರತ್ನಾಗ ಒಬ್ಬ ವ್ಯಕ್ತಿ ಎತ್ತಾಗ ಒಂದ್ನೂರ ಹತ್ತು ರೂಪಾಯಿ ಆಕ್ಸಿಜನ್ ಬಾಟ್ಲಿ ಸಿಗ್ಲಿಲ್ಲ ವಾದ. ಮೂರ್ನೂರ ಐವತ್ತು ಕೋಟಿ ರೂಪಾಯಿ ನಗಲಾಕತ್ತಿತ್ತು, ನಾ ಇಲ್ಲೇ ಕೂತು ನನಗೆ ಯಾರೋ ಒಯ್ದಿಲ್ಲ ಅಂತ ಹೇಳಿ ಸುಮ್ಮನೆ ಗೊಳೆ ಮಾಡೋದ. ಗೊಳೆ ಮಾಡಿದೆ ಮಾಡಿದ್ದು ಮಾಡಿದೆ ಮಾಡಿದ್ದು ಖರ್ಚು ಮಾಡ್ರಿ, ಪುಣ್ಯ ಮಾಡ್ರಿ, ಜೀವನಕ್ಕೆ ಬರಂಗಿಲ್ಲ. ಐದನೇದು ಸಂತುಷ್ಟತೆ. ಅಕ್ಕೋರ ಹೆಸರು ಖುಷಿ, ಅಣ್ಣವ್ರ ಹೆಸರು ಪ್ರೇಮ, ಮಗಳ ಹೆಸರು ಶಾಂತಿ, ಮಗನ ಹೆಸರು ಸಂತುಷ್ಟತೆ. ಆ ಭಗವಂತ ಲಾಸ್ಟ್ನಾಗ ನಿಮ್ಗೆ ಐದು ಕೈ ಕೊಟ್ಟಾನ, ನಿಮ್ಮ ಕೈ ಹಿಂಗಿರ್ಬೇಕು. ನಿಮ್ಮ ನೋಡ್ರಿ, ಮತ್ತೊಬ್ರು ನೋಡು ಬಂದ್ ಮಾಡ್ರಿ, ಚುಗ್ಲಿ ಬಡೋದು ಬಂದ್ ಮಾಡ್ರಿಲ್ಲ, ಮತ್ತೊಬ್ರ ಬಗ್ಗೆ ಹರಿವ ನೀರಾಗ್ರಿ, ಲಕ್ಷ್ಮಿ ಆಗ್ರಿ, ವರದಾನ ಕೊಡ್ರಿ. ಯಾ ನಾಲ್ಕು ಫ್ಯಾಕ್ಟ್ರಿ ಇರ್ಲಿ ಮನ್ಯಾಗ, ಇಲ್ಲಿ ಐಸ್ ಫ್ಯಾಕ್ಟ್ರಿ, ಬಾ ಬಾಯಿ ಒಳಗೆ ಸಕ್ರೆ ಫ್ಯಾಕ್ಟ್ರಿ, ಹೃದಯದಲ್ಲಿ ಪ್ರೀತಿ, ಆತ್ಮದಲ್ಲಿ ಪರಮಾತ್ಮ. ಒಂದು ಪುಸ್ತಕ ಅದು ಭಾಳ ಸುಂದರ ಪುಸ್ತಕ, ಜೀವನದಾಗ ಅದು ಒಂದು ಓದಬೇಕು. ಬ್ರಹ್ಮ ಬಾಬರ ಜೀವನ ಚರಿತ್ರೆ ಕನ್ನಡದ ಸಿಗ್ತದೆ. ಅನ್ನೋ ತಾನಾಜಿ ಅಣ್ಣವ್ರು ನಿಮ್ಗೆ ಅಲ್ಲಿ ಕೊಡಿಸ್ಕೊಡ್ತಾರೆ. ಆ ಫೋ ಒಯ್ರಿ, ಒಂದು ಫೋಟೋ ಮೂವತ್ತು ರೂಪಾಯಿದು, ಅದ್ರ ಹೆಸರು ನಾದೀನಿ ಅಂತ ಹೇಳಿ ಹಿಂಗೆ ಆಶೀರ್ವಾದ ಮಾಡಿದ್ವು. ನೀವು ಎಲ್ಲಿ ಮನ್ಕೋತಿರ್ಲಿ ಅಲ್ಲಿ ಹಚ್ಚಿ ಬಿಡ್ರಿ, ಎದ್ದ ತಕ್ಷಣ ಅದನ್ನ ನೋಡ್ರಿ, ಆಶೀರ್ವಾದ ತಗೋರಿ. ನಾನು ಇಲ್ಲಿ ಬಂದು ಮೂವತ್ತ ಮೂರು ವರ್ಷ ಆಯಿತು. ನನ್ನ ಹೆಸರು ಶಿವಾನಂದ, ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕು ತೆಲ್ಸಂಗ್ ವಿಲೇಜ್. ಇಲ್ಲಿ ಬಂದು ಮೂವತ್ತು ವರ್ಷ ಪೂರ್ಣ ಜೀವನ ಭಗವಂತ ಕೊಟ್ಟಿನಿ. ಇಷ್ಟು ಕೊಟ್ಟನ್ ಪರಮಾತ್ಮ ಕಲ್ಪನೆ ಮಾಡ್ಲಿಕ್ಕಾಗೋದಿಲ್ಲ. ಸ್ವಲ್ಪ ನಗು ಮುಖ ಮಾಡ್ರಿ ನೋಡಿ. ಅದಕ್ಕೆ ಅಲ್ಲಿ ಕನ್ನಡದಾಗ ರಾತ್ರಿ ಇವತ್ತಿನ ಪ್ರೋಗ್ರಾಮ್ ಚೇಂಜ್ ಆಗ್ಯದ. ನೀವು ಎಲ್ಲಿ ಚಾ ಕುಡಿತಿರಲ್ಲ ಅದ್ರ ತೆಳಗೇನೆ ಕ್ಲಾಸ್ ಮಾಡ್ತೀನಿ. ಮುಂಜಾನೆ ಐದರಿಂದ ಆರು, ರಾತ್ರಿ ಒಂಬತ್ತರಿಂದ ಹತ್ತು. ಇಷ್ಟು. ಯಾಕಂದ್ರೆ ಭಾಳ ವಿಷಯ ಅದ, ಮೂರು ದಿನ ಅಂತೂ ಕಂಟಿನ್ಯೂ ಮಾಡ್ತೀನಿ. ನಂಬರ್ ಒಂದು ಬರ್ಕೊ ಇಟ್ಕೋರಿ.
ಅಣ್ಣವ್ರದ್ದು ಕನ್ನಡದೊಳಗ ಇದು ಬರ್ತಾವ್ರಿ.
ನೀವು ನನಗೆ ಹೋಗಿ.